ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಸಂಭ್ರಮ ಸಡಗರದಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬವನ್ನು ನಾವು ಹಿನ್ನೆಲೆಯನ್ನು ಸ್ವಲ್ಪ ತಿಳಿದುಕೊಂಡು ಆಚರಿಸೋದ್ರಿಂದ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ವರ್ಗಾಯಿಸುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇರೋದ್ರಿಂದ ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ನಂತರ ನಮ್ಮ ಮನೆಯಲ್ಲಿ ಯಾವ ರೀತಿ ಆಚರಿಸಿದ್ವಿ ಅನ್ನೋದನ್ನು ನಾನೊಂದು ಹಾಡಿನ ಮೂಲಕ ಹೇಳ್ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಅದನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಅಮಾವಾಸ್ಯೆನೂ ಅಲ್ಲ ಮತ್ತು ಹುಣ್ಣಿಮೆನಲ್ಲ, ಆದರೂ ನಾವು ಹದಿನಾಲ್ಕರಂದೇ ಯಾಕೆ ಆಚರಿಸ್ತೀವಿ ಅಂತಂದರೆ, ಜನವರಿ ಹದಿಮೂರರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ಸೂರ್ಯನು ತನ್ನ ಪಥವನ್ನು ಬದಲಾಯಿಸಿ ಮಕರ ರಾಶಿಗೆ ಪ್ರಾರ್ಪಣೆಯನ್ನು ಮಾಡ್ತಾನೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೇನು ಮಾಡ್ತೀವಿ, ಮಧ್ಯರಾತ್ರಿ ಆಚರಿಸೋಕ್ಕಾಗೋದ್ರಿಂದ ಜನವರಿ ಹದಿನಾಲ್ಕರಂದು ನಾವು ಸಂಭ್ರಮದಿಂದ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಅದಲ್ಲದೆ ಇದು ಕಟ್ಟುಕತೆಯಲ್ಲ, ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನದಲ್ಲಿ ಇರುವಂಥ ಹನ್ನೆರಡು ಕಂಬಗಳಲ್ಲಿ ಮಕರ ರಾಶಿ ಅಂತ ಬರೆದಿರುವಂಥ ಕಂಬದ ಮೇಲೇನೆ ಅವತ್ತು ನೇಸರನ ಒಂದು ಬೆಳಕು ಬೀಳುತ್ತೆ. ಇದನ್ನ ಪಾಪನಾಶಿನಿ ದಿನ ಅಂತಲೂ ಕರೀತಾರೆ. ಭಗೀರಥನು ತನ್ನ ಹಿರಿಯರ ಒಂದು ಮೋಕ್ಷಕ್ಕಾಗಿ ಕಠಿಣವಾದ ತಪಸ್ಸನ್ನು ಮಾಡಿ ಗಂಗೆಯನ್ನ ಭೂಮಿಗೆ ಕರೆದುಕೊಂಡ ಬಂದಂಥ ದಿನವೂ ಕೂಡ ಇದೇ ಆಗಿರುತ್ತೆ. ಮತ್ತೆ ಇದು ಜ್ಞಾನಕಾರಕ ದಿನ ಅಂತಲೂ ಕರೀತಾರೆ. ಕಾರಣ, ವಿಷ್ಣುವಿಗೆ ಆತ್ಮಜ್ಞಾನವನ್ನು ಮಹಾಶಿವನು ಬೋಧಿಸಿದಂಥ ದಿನವೂ ಕೂಡ. ಜ್ಞಾನಿಕವಾಗಿ ಈ ಒಂದು ಮಕರ ಸಂಕ್ರಾಂತಿ ಬಗ್ಗೆ ಹೇಳ್ಬೇಕಂತಂದ್ರೆ, ಉತ್ತರಾಯಣ ಪುಣ್ಯಕಾಲ ಶುರುವಾದ ನಂತರ ಬಿಸಿಲು ಜಾಸ್ತಿ ಆಗೋದ್ರಿಂದ ನಮ್ಮ ದೇಹವು ಅದಕ್ಕೆ ಹೊಂದಿಕೊಳ್ಳುವಂತೆ ಹಿರಿಯರು ಅಭ್ಯಂಗ ಸ್ನಾನದ ಜೊತೆಗೆ ಎಳ್ಳು ಮತ್ತು ಅರಿಶಿಣವನ್ನ ಹಚ್ಕೊಳ್ಳೋದ್ರಿಂದ ಎಳ್ಳು ಎಣ್ಣೆ ಅಂಶ ಮತ್ತು ಅರಿಶಿಣವು ಬ್ಯಾಕ್ಟೀರಿಯಾಗಳನ್ನ ತಡೆ ಹಿಡಿತದೆ. ಅದಕ್ಕೋಸ್ಕರ ಆ ಒಂದು ಸಂಪ್ರದಾಯವನ್ನು ಅವ್ರು ಹಾಕಿದ್ದಾರೆ. ಇನ್ನು ಎರಡನೇದಂತಂದರೆ, ಎಲ್ಲರಿಗೂ ನಾವು ಎಳ್ಳು ಬೆಲ್ಲವನ್ನು ಹಂಚಿ ನಾವು ಕೂಡ ಎಳ್ಳು ಬೆಲ್ಲ ಶೇಂಗಾ ಕೊಬ್ಬರಿ ಪುಟಾಣಿ ಬೋರೆಕಾಯಿಗಳ ಮತ್ತು ಕಬ್ಬನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಕಬ್ಬಿಣಾಂಶವು ಹೆಚ್ಚಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಆ ಪದ್ಧತಿಯನ್ನು ಮಾಡಿದ್ದಾರೆ. ಅವೆಲ್ಲವನ್ನ ನಮ್ಮ ಮಕ್ಕಳಿಗೆ ತಿಳಿಸೋದ್ರಿಂದ ಆ ಒಂದು ಸಂಪ್ರದಾಯವು ಮುಂದಿನ ಪೀಳಿಗೆಗೂ ಹರಿದು ಹೋಗ್ತದೆ ಅಂತ ಹೇಳ್ತಾ ಈಗ ಹಾಡವನ್ನು ಕೇಳ್ಕೊಂಡು ಬರೋಣವೇ ಬನ್ನಿ.
ಸಂಕ್ರಾಂತಿ ಹಬ್ಬ ಬಂದೈತಿ, ಸುಗ್ಗಿ ಕಾಲ ನಡೆದೈತಿ, ಉತ್ತರಾಯಣ ಪುಣ್ಯ ಕಾಲ ಶುರುವಾಗೈತಿ, ಹಬ್ಬದ ತಯಾರಿ ಜೋರು ನಡೆದೈತಿ, ಹಬ್ಬದ ತಯಾರಿ ಜೋರು ನಡೆದೈತಿ. ಯಾವ ರೀತಿ ನಡೆದೈತಿ? ಅಂಗಳಕ್ ತಳಿರ ಹೊಡೆದೀನಿ, ರಂಗವಲ್ಲಿ ಬಿಡಿಸೀನಿ, ಅಂಗಳಕ್ ತಳಿರ ಹೊಡೆದೀನಿ, ರಂಗವಲ್ಲಿ ಬಿಡಿಸೀನಿ, ಬಾಗಿಲಿಗೆ ತಳಿರ ತೋರಣ ಕಟ್ಟೀನಿ, ಸಂಕ್ರಾಂತಿ ಹಬ್ಬಕ್ಕ ನಾ ಹಿಂಗ ತಯಾರ ಮಾಡೀನಿ. ಎಣ್ಣೆ ಸ್ನಾನ ಮುಗಿಸೀನಿ, ಹೊಸ ವಸ್ತ್ರ ಧರಿಸೀನಿ, ಎಣ್ಣೆ ಸ್ನಾನ ಮುಗಿಸೀನಿ, ಹೊಸ ಸೀರೆ ಧರಿಸೀನಿ, ಚಂದದ ಒಡವೆ ತೊಟ್ಟೀನಿ, ಸಂಕ್ರಾಂತಿ ಹಬ್ಬಕ್ಕ ನಾ ಹಿಂಗ ತಯಾರಾಗೀನಿ.
ಸಜ್ಜೆ ರೊಟ್ಟೆ ತಟ್ಟೀನಿ, ಮುದ್ದೆ ಪಲ್ಯ ಮಾಡೀನಿ. ಸಜ್ಜೆ ರೊಟ್ಟೆ ತಟ್ಟೀನಿ, ಮುದ್ದೆ ಪಲ್ಯ ಮಾಡೀನಿ, ಶೇಂಗಾ ಹೋಳಿಗೆ ಅಣಿ ಮಾಡೀನಿ. ಸಂಕ್ರಾಂತಿ ಹಬ್ಬಕ್ಕ ನಾ ಹಿಂಗ ತಯಾರ ಮಾಡೀನಿ. ಕರ್ವಿ ಕಿಚ್ಚ ಹಾಸೀನಿ, ಕಬ್ಬು ಬೋರೆ ತಂದೀನಿ. ಕರ್ವಿ ಕಿಚ್ಚ ಹಾಸೀನಿ, ಕಬ್ಬು ಬೋರೆ ತಂದೀನಿ, ಸುಲಗಾಯಿ ಬಿಡಿಸಿ ಇಟ್ಟೀನಿ. ಸಂಕ್ರಾಂತಿ ಹಬ್ಬಕ್ಕ ನಾ ಹಿಂಗ ತಯಾರ ಮಾಡೀನಿ. ಎಳ್ಳು ಬೆಲ್ಲ ಬೆರೆಸೀನಿ, ದೇವ್ರಿಗೆ ಬಾನ ಹಿಡ್ದೀನಿ. ಎಳ್ಳು ಬೆಲ್ಲ ಬೆರೆಸೀನಿ, ದೇವ್ರಿಗೆ ಬಾನ ಹಿಡ್ದೀನಿ. ಎಲ್ಲರಿಗೂ ಎಳ್ಳು ಬೆಲ್ಲ ಬೀರೀನಿ, ಬಂಧು ಬಾಂಧವರಿಗೆ ಎಳ್ಳ ಬೀರಿನಿ, ಅಕ್ಕ ತಂಗೀರಿಗೆ ಬಾಗಿಣ ನೀಡೀನಿ. ನಾ ಹಿಂಗ ಹಬ್ಬನ ಮಾಡೀನಿ, ಗೆಳತರ ಕೂಡ ನಲಿದಾಡೀನಿ. ಸಂತಸದಿ ಗೆಳತರ ಕೂಡ ನಲಿದಾಡೀನಿ. ನಾ ಹಿಂಗ ಹಬ್ಬ ಮಾಡೀನಿ, ಸಂಕ್ರಾಂತಿ ಹಬ್ಬನ ನಾ ಹಿಂಗ ಹಬ್ಬ ಮಾಡೀನಿ.